Audio Jungle. Audio Jungle.
ನಾಡಿನ ಹಿರಿಯ ಚೇತನ, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಸತತ 54 ವರ್ಷಗಳ ಕಾಲ ಬಾಪೂಜಿ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿಗಳು, ಆದಮ್ಯ ಚೈತನ್ಯರು, ಸರ್ವ ಜನಾನುರಾಗಿಗಳು, ಧರ್ಮ ಪರ್ವತರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ನಿಧನರಾಗಿದ್ದು ಅವರಿಗೆ ನಮ್ಮ ಭಾವಪೂರ್ಣ ಶ್ರದ್ಧಾಂಜಲಿ. ಬಾಪೂಜಿ ವಿದ್ಯಾಸಂಸ್ಥೆರಿ PSS EMR ಶಾಲೆ ಮತ್ತು ಬಾಪೂಜಿ SPSS PU college, Tolahunase, Davanagere. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಬಾಕಪ್ಪ ಮಾತನಾಡಿದರು. ಕ್ಯಾಮರಾಮ್ಯಾನ್ ಶ್ರೀಕಾಂತ್ ಜೊತೆ ದಾವಣಗೆರೆ.
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಇವತ್ತು ನಾನು ಈ ದಿನ ದಾವಣಗೆರೆ ದಣಿ ಅನ್ನೋರನ್ನ ನಾವೆಲ್ಲ ಕಳ್ಕೊಂಡಿದ್ದೀವಿ. ಸೊ ಅವ್ರ ಬಗ್ಗೆ ಹೇಳೋದು ಏನಂದರೆ, ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ, ಕರೋನಾ ಟೈಮಲ್ಲಿ ಎಲ್ಲ ಎಂಪ್ಲಾಯೀಸ್ಗೂ ಕೂಡ ಎಲ್ಲ ಕಾಲೇಜವರು ಕೆಲಸ ಮಾಡಿಸ್ಕೊತಾ ಇದ್ದರು. ಆದರೆ ಬಾಪೂಜಿ ಸಂಸ್ಥೆಯಲ್ಲಿ ಮಾತ್ರ ಆ 2 ವರ್ಷವೂ ಕೂಡ ನಮಗೆ ಸ್ಯಾಲ್ರಿ ಕೊಟ್ಟು ನಮ್ಮ ಲೈಫನ್ನ ಕಂಟಿನ್ಯೂ ಮಾಡಿದರು. ಅದನ್ನು ಮರೆಯೋಕ್ಕಾಗೋದೇ ಇಲ್ಲ ಇವತ್ತು. ಆದರೆ ಬೇರೆ ಸಂಸ್ಥೆಯವರು ಎಲ್ಲ ಕೆಲಸನೂ ಮಾಡಿಸ್ಕೊಂಡಿದ್ದಾರೆ. ಬಟ್ ಸುಮಾರು ಜನದ್ದು ಲೈಫ್ ಅವತ್ತು ತುಂಬ ಕಷ್ಟ ಆಯಿತು. ಎಲ್ಲರೂ ಬಂದು ಹೇಳ್ಕೊತಾ ಇದ್ರು, ನಾವು ಅಂಥ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಲ್ಲಲ್ಲ, ನೀವೇ ಪುಣ್ಯವಂತರು ಅಂತ. ಅದು ಒಂದು ಅಭಿಮಾನ ನಾನು ಈಗಲೂ ಇಟ್ಕೊಂಡಿದ್ದೀನಿ.
ದಾವಣಗೆರೆ ನಗರವನ್ನು ಶೈಕ್ಷಣಿಕ ನಗರವನ್ನಾಗಿಸಿ ಬಹಳಷ್ಟು ಹಸಿದು ಬಂದವರಿಗೆ ಕೆಲಸವನ್ನು ಕೊಟ್ಟು ನಮ್ಮೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನವನ್ನು ರೂಪಿಸಿಕೊಳ್ಳೋ ರೀತಿ ಮಾಡಿದ್ದಾರೆ. ದಾನಶೂರ ಕರ್ಣ, ಯುಗಪುರುಷ. ನಿಜವಾಗ್ಲೂ ನಾವು ಸುಮಾರು 30ರಿಂದ 35 ವರ್ಷಗಳ ಕಾಲ ಅವರ ಲೀಡರ್ಶಿಪ್ಪಲ್ಲಿ ಕೆಲಸ ಮಾಡಿದ್ದೇವೆ. ಮುಂದೆ ನಾವಿಂಥ ನಾಯಕರನ್ನು ಕಾಣ್ತೀವೋ ಇಲ್ಲೋ ಗೊತ್ತಿಲ್ಲ. ನಿಜವಾಗ್ಲೂ ಅವರ ಟೈಮಲ್ಲಿ ಅವರ ಬಾಪೂಜಿ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಕೆಲಸ ಮಾಡಿದಂಥ ನಾವೆಲ್ಲ ಉದ್ಯೋಗಿಗಳೇನಿದ್ದೀವಿ, ನಾವೇ ಧನ್ಯರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬಾಪೂಜಿ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿಗಳು ಈ ದಿನ ನಮ್ಮ ಎಲ್ಲರನ್ನೂ ಅಗಲಿದ್ದಾರೆ. ನಾವು ಅವರು ಕರೋನಾ ಬಗ್ಗೆ ಒಂದು ಪ್ರಸ್ತಾಪ ಮಾಡಿದರು. ಆ ಕರೋನಾ ಟೈಮಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಂಪ್ಲಾಯೀಸಿಗೆ ಎಲ್ಲರಿಗೂ ಅವರು ಫ್ರೀಯಾಗಿ ಒಂದು ಲಸಿಕೆಯನ್ನು ಹಾಕ್ಸೋದ್ರ ಮೂಲಕ ಕೂಡ ಅವರು ಆ ಟೈಮಲ್ಲಿ ಹೆಸರು ಮಾಡಿದರು. ಆವಾಗ ಲಸಿಕೆ ಹಾಕ್ಸ್ಕೊಳ್ಳೋಕ್ಕೆಲ್ಲ ಹೆದರ್ತಾ ಇದ್ವಿ, ಹಾಕ್ಸ್ಕೊಳ್ಳೋದೋ ಬೇಡವೋ ಅಂತ ಅಷ್ಟು ಹೆದರಿಕೆ ಇತ್ತು ಆ ಟೈಮಲ್ಲಿ. ಆವಾಗ ಅವರು ಕಾಲೇಜುಗಳಿಗೆ ಆ ಸರ್ರೇ ಬಂದು ಅವರೇ ಮೊದಲು ಲಸಿಕೆ ಹಾಕ್ಸ್ಕೊಳ್ಳೋದ್ರ ಮೂಲಕ ಎಲ್ಲರೂ ನೀವು ಹಾಕ್ಸ್ಕೊಳ್ಳಿ ಅಂತೇಳಿ ಆ ಒಂದು ಸಂದೇಶವನ್ನು ಕೊಟ್ಟರು.
ಶಾಮನೂರು ಶಿವಶಂಕರಪ್ಪಾಜಿಯವರು ಒಬ್ಬ ಮೇರು ಪರ್ವತ ಹಾಗೂ ಆಡು ಮುಟ್ಟದ ಸೊಪ್ಪಿಲ್ಲ, ಗಾಂಧೀಜಿ ಮುಟ್ಟದ ವಿಷಯವಿಲ್ಲ ಅನ್ನೋ ರೀತಿಯಲ್ಲಿ ಶಾಮನೂರು ಶಿವಶಂಕರಪ್ಪನವರು ತಾವು ಏನನ್ನು ಯಾವ ಕ್ಷೇತ್ರದಲ್ಲೂ ಕೂಡ ಹಿಂಜರಿಯದೆ ಮುಂದೆ ನುಗ್ಗಿ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಅಮೂಲ್ಯವಾದಂಥ ಒಂದು ರತ್ನ ರೀತಿ ಇದ್ದಂಥವ್ರು. ಬಾಪೂಜಿ ವಿದ್ಯಾಸಂಸ್ಥೆ ಇವತ್ತು 64 ಬ್ರ್ಯಾಂಚ್ಗಳನ್ನು ಹೊಂದಿ, 64 ಸಂಸ್ಥೆಗಳನ್ನು ಹೊಂದಿ ಒಂದು ದೊಡ್ಡ ಆಲದ ಮರದ ರೀತಿಯಲ್ಲಿ ಬೆಳೆದಿದೆ. ಇದಕ್ಕೆ ಮೂಲ ಕಾರಣ ನಮ್ಮ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿಯವರು.
ಅವರ ಈ ಮ್ಯಾನೇಜ್ಮೆಂಟ್ ಸ್ಕಿಲ್ಲನ್ನು ಯೋಚನೆ ಮಾಡಿದ್ರೆ ಅವರಿಗಿದ್ದಂತಹ ಸಾಮಾನ್ಯ ಜ್ಞಾನ ಕೂಡ ಆಳವಾದಂಥ ಜ್ಞಾನವನ್ನು ಹೊಂದಿದ್ರು. ಅವರು SLC ಓದಿದರೂ ಕೂಡ ಅವರ ಜ್ಞಾನ ಎಷ್ಟಿತ್ತು ಅಂದರೆ, ಒಮ್ಮೆ ಒಬ್ಬ ಪ್ರಾಧ್ಯಾಪಕರು ಜೈಲ್ ಸಿಂಗ್ ಬರುವಾಗ ಒಬ್ಬ ಪ್ರಾಧ್ಯಾಪಕ ಒಂದು ಇನ್ವಿಟೇಷನ್ ರೆಡಿ ಮಾಡ್ಕೊಂಬಂದು ಒಂದು ಕೊಟ್ಟರು ಅವ್ರ ಕೈಲಿ. ಅವ್ರು ಕೊಟ್ಟು ನಾನು ಎದುರಿಗೆ ಇದ್ದೆ. ಕೊಟ್ಟಾಗ ಆ ಇದರಲ್ಲಿ ಇನ್ವಿಟೇಷನಲ್ಲಿ ಆಲ್ are ಕಾರ್ಡ್ಲಿ ಇನ್ವೈಟೆಡ್ ಅಂತ ಇತ್ತು. ಆಗ ಶಾಮನೂರು ಶಿವಶಂಕರಪ್ಪನವ್ರು ಹೇಳಿದರು, ಇದು ಆಲ್ are ಕಾರ್ಡ್ಲಿ ಇನ್ವೈಟೆಡ್ ಅಲ್ಲ, ಇದು ನೋಟಿಸ್ ಬೋರ್ಡ್ಗೆ ಹಾಕೋದಲ್ಲ, ಇಂಡಿವಿಜುವಲ್ ಇನ್ವಿಟೇಷನ್ ರೆಡಿ ಮಾಡ್ತಾ ಇದ್ದೀವಿ, ಅದರಿಂದ you are cordially invited ಅಂತ ಹೇಳಿದರು. ಇದು ಸಾಮಾನ್ಯ ಜನಕ್ಕೆ ಅರ್ಥ ಆಗೋದಿಲ್ಲ. ಯಾವ ರೀತಿ ಇವತ್ತು ಕೂಡ ಸಾಕಷ್ಟು ಸಂಸ್ಥೆಗಳಲ್ಲಿ ಆ ರೀತಿ ಮಾಡ್ತಾರೆ. ಆದರೆ ಶಾಮನೂರು ಶಿವಶಂಕರಪ್ಪನವರಿದ್ದಂಥ ಸಾಮಾನ್ಯ ಜ್ಞಾನ ಇದೆಯಲ್ಲ, ಆ ಜ್ಞಾನ ಅಗಾಧವಂಥ ಜ್ಞಾನ ಇತ್ತು. ಅಷ್ಟೇ ಅಲ್ಲ, ತಾನು ಹೆಚ್ಚು ಓದದೇ ಇದ್ದರೂ ಕೂಡ ಇಡೀ ಸಂಸ್ಥೆ, ಇಡೀ ದಾವಣಗೆರೆ ಜಿಲ್ಲೆ, ಇಡೀ ರಾಜ್ಯ ಬೆಳಿಬೇಕು, ಇದು ಕ್ಷೇತ್ರದಲ್ಲಿ ಕೈಗಾರಿಕಾ ರಂಗದಲ್ಲಾಗಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಾಗಿರ್ಬೋದು, ವಿದ್ಯಾಕ್ಷೇತ್ರದಲ್ಲಾಗಿರ್ಬೋದು, ಅಥವಾ ಸಮಾಜದ ಮುಖ್ಯ ಕೆಲಸಗಳಾಗಬೇಕು ಅಂತಕ್ಕಂಥ ಅಗಾಧವಾದಂಥ ಅಭಿಲಾಷೆ ಇಟ್ಕೊಂಡಂಥವರು ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನವರು.
ಈ ದಿವಸ ನಮ್ಮ ಸಾಹೇಬರನ್ನು ಕಳ್ಕೊಂಡ್ರೆ ಇಡೀ ದಾವಣಗೆರೆ ಜನತೆ ಮತ್ತು ಕರ್ನಾಟಕದ ಶಿಕ್ಷಣ ಪ್ರೇಮಿಗಳು ತುಂಬ ಆಘಾತವಾಗಿದ್ದಾರೆ. ಈಗಾಗಲೇ ನಮ್ಮ ಪ್ರೊಫೆಸರ್ ಬಕ್ಕಪ್ಪನವ್ರು ಹೇಳ್ದಂಗೆ ಈ ದಾವಣಗೆರೆ ಇಂಪ್ರೂವ್ ಆಗೋದಕ್ಕೆ ಬಾಪೂಜಿ ವಿದ್ಯಾಸಂಸ್ಥೆನೇ ಕಾರಣ. ಆ ಸಂಸ್ಥೆ ಕಟ್ಟಿ ಬೆಳೆಸಿ ಇದುವರೆಗೆ ತಂದಿರತಕ್ಕಂಥವ್ರು ಹಿರಿಯರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶಾಮನೂರು ಶಿವಶಂಕರಪ್ಪನವರು. ಒಂದು ಎಲ್ಲದಕ್ಕಿಂತ ಇನ್ನೊಂದು ಏನಂದರೆ, ಬಿಸ್ನೆಸ್ ಒಂದು ಕಡೆಗೆ ಇರುತ್ತೆ, ಇನ್ನೊಂದು it's a good human being. ಯಾರೇ ಹೋದರೂ ಕೂಡ ಅವರಲ್ಲಿ ಒಂದು ಶಕ್ತಿ. ನಾವೆಲ್ಲ ಅವ್ರನ್ನೆಲ್ಲ ಏನು ಕಾಣ್ತಿದ್ದೆ ಅವ್ರನ್ನೆಲ್ಲ ನಾವು ರೋಲ್ ಮಾಡಲಾಗಿ ಇಟ್ಕೋಬೇಕು ಅಂತ. ಈ ವಯಸ್ಸಲ್ಲಿ ಅವ್ರ ಬುದ್ಧಿಶಕ್ತಿ, ಚುರುಕ್ತನ ಅವ್ರು ಕೇಳಿಬಿಟ್ರೆ ನಮಗೆ ಒಂಥರ ಭಯ ಆಗುತ್ತೆ. ಅವ್ರು ನೋಡಿದ್ರೆ ಏನೋ ಒಂಥರ ದೇವ್ರು ನೋಡ್ದಂಗೆ. ಆ ರೀತಿಯಾಗಿ ಎಲ್ಲ ಪಕ್ಷದ ಜೊತೆಗೆ, ಎಲ್ಲ ಜನಾಂಗದ ಜೊತೆಗೆ ಇಷ್ಟಪಡ್ತಕ್ಕಂಥ ವ್ಯಕ್ತಿ. ನಾವು ಸುಮಾರು 40 ವರ್ಷದಿಂದ ಅವರು ನಮಗೆ ಕಾಂಟ್ಯಾಕ್ಟ್ ಇದೆ. ಅವರು ನಮಗೆ ಕೆಲಸ ಕೊಟ್ಟಿದ್ದೇ ಅವರು ಸಂಸ್ಥೆಯಲ್ಲಿ, ನನ್ನನ್ನು ಬೆಳೆಸಿದ್ದೇ ಅವರು, ಇದುವರೆಗೆ ಬೆಳೆದಿದ್ದೆ ಅವ್ರ ಕಡೆಯಿಂದ. ಆದ್ದರಿಂದ ಈ ಸಂದರ್ಭದಲ್ಲಿ ಆ ಒಂದು ಏನು ನಡ್ಸ್ಕೊಂಡು ಬಂದಿದ್ದಾರೆ ಇದುವರೆಗೆ, ಅದನ್ನು ನಮ್ಮ SS Mallikarjuna ಅವರು ನಡ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ದಿವಸ ಒಂದು ಆಘಾತವಾಗಿದೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಆ ದೇವರು ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you sir.
Murugendrappa.
Thank.
ಒಂದು 8 ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸನ್ಮಾನ್ಯ ಶಿವಶಂಕರಪ್ಪಾಜಿ ಅವರಿಗೆ 75 ವರ್ಷದ ತುಂಬಿದ ಸಂದರ್ಭದಲ್ಲಿ ಅಮೃತ ಪುರುಷ ಅಂತ ಒಂದು ಸ್ಮರಣ ಸಂಚಿಕೆಯನ್ನು ತಂದಿದ್ದರು. ಅದು ಏನಂತ ಶೀರ್ಷಿಕೆಯನ್ನು ಕೊಟ್ಟಿದ್ರೋ ಏನೋ, ಅವರು ಮುಟ್ಟಿದ್ದೆಲ್ಲ ಒಂಥರ ಅಮೃತ ಚಿನ್ನದ ಸ್ವರೂಪ ಆಗ್ತಾಯಿತ್ತು. ಅವರು ಸ್ಥಾಪಿಸಿದ ಸಂಸ್ಥೆಗಳು ಹೆಮ್ಮರವಾಗಿ ಬೆಳೆದಿದ್ದಾವೆ. ಶಿಕ್ಷಣ ಸಾಮಾನ್ಯರ ಕೈಗೆಟಕಬೇಕು ಅಂತ ಉದ್ದೇಶದಿಂದ ಉನ್ನತ ಶಿಕ್ಷಣ ಯೂನಿವರ್ಸಿಟಿಗಳನ್ನು ಸ್ಥಾಪನೆ ಮಾಡೋದು, ಪ್ರತಿಷ್ಠಿತವಾದಂಥ ವೈದ್ಯಕೀಯ ಕಾಲೇಜುಗಳು, ದಂತ ವೈದ್ಯಕೀಯ ಕಾಲೇಜುಗಳು, ಅದು ಪ್ರಾಥಮಿಕ ಶಾಲೆಯಿಂದ ಹಿಡಿದಿರ್ಬೋದು, ಅಂಥ ಶಿಕ್ಷಣದ ಕನಸನ್ನು ಇದು ರೂಪುಗೊಳಿಸಿದಂಥವ್ರು, ಸಾಕಾರಗೊಳಿಸಿದಂಥವ್ರು. ಸಂಸ್ಥೆಯ ವತಿಯಿಂದ ಸಾವಿರಾರು ಜನಕ್ಕೆ, ಒಂದು 6,000 ಜನ ನೌಕರರು ಇಲ್ಲಿ ಕೆಲಸ ಮಾಡ್ತಾರೆ. ಅಷ್ಟು ಕುಟುಂಬಗಳು ಇಲ್ಲಿ ಅವರಿಂದ ಆಶ್ರಯವನ್ನು ಪಡೆದಿದ್ದಾವೆ. ಅಂತಹ ಪುಣ್ಯಾತ್ಮರು ಅಗಲಿರೋದು ತುಂಬ ದುಃಖದಾಯಕ ಸಂಗತಿ. ಅಂತಹ ಚೇತನ ಮತ್ತೆ ಹುಟ್ಟಿ ಬರಲಿ, ಅಗಲಿದ ಚೇತನಕ್ಕೆ ಶಾಂತಿ ಸದ್ಗತಿ ಸಿಗಲಿ ಅಂತೇಳಿ.
ಹಲೋ, ನಮಸ್ಕಾರ ಅಣ್ಣ. ಹಾಂ, ಹೇಳು ಹೇಳು ಹೇಳಣ್ಣ, ಹೇಳಣ್ಣ ಹೇಳಣ್ಣ. ಇಲ್ಲಿ ಅವ್ರು ಬೇರೆ ಬೆಂಗ್ಳೂರಿಗೆ ಹೋಗಿದ್ದಾರೆ, ರಮೇಶ್ ಅವರು. ಹಾಂ ಹಾಂ, ಅವ್ರು ಬೇರೆ ಬೆಂಗ್ಳೂರಿಗೆ ಹೋಗಿದ್ದಾರೆ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಅದೇ ವಿಷಯಕ್ಕೆ ಹೋಗಿದ್ದಾರೆ. ಏ ಹೇಳ್ತಾವ ಹೇಳ್ತಾವ ಹೇಳ್ತಾವ, ನಿಮ್ದು ಚೇಂಜ್ ಮಾಡಲ್ಲ ಬಾ, ನಿಮ್ದು ಚೇಂಜ್ ಮಾಡೋಕ್ಕಾಗಲ್ಲ. ಈಗ ಅಜ್ಜರ್ ಇದಕ್ಕೆ ಬಂದಿದ್ದೀವಿ ತೋಟದ ಆಫೀಸ್, ಮುಂದೆ ಮಾಡೋಣ ಅಂತ. ಆಯ್ತು ಆಯ್ತು, ನಾನು ನಿಮ್ಗೆ ಹೇಳ್ತೇನೆ, ಹೇಳೋದೆಲ್ಲ ಏನು ಮಾಡಲ್ಲ. ಆಯ್ತು.